ಅತ್ತಿಯಾರ, ಅವನ ಸಿಂಗ ಬಳಿ ತಂದೇವಲ್ರಿ, ಅವನ ಸ್ವಲ್ಪ ಸಿಂಗಕಾಯಿ ಹರಿದು ಬಂದ್ರೆ ಮತ್ತು ಹಾಂಗೆ ಒಟ್ಟು ಅವನ ಒಣ ಕೊಳಕ್ಕೆ ಬರ್ತೈತ್ರಿ ಇಲ್ಲೇ ತಡಪತ್ರ್ಯಾಗ. ಅವನ್ನ ಬಡ ಬಡ ಅದೊಂದು ಕೆಲಸ ಮುಗಿಸ್ಬೇಕ್ರಿ. ಮುಂಜಾನೆ ಎದ್ದು ದೌಡ್ ಕುಂತ್ವಿ ಅಂದ್ರೆ ಸಂಜೆನೂರ ಹಾಕಿ ಆಗ್ಬಿಡ್ತೈತ್ರಿ ಅತ್ತಿಯಾರ. ಮಣ್ಣು ಒಟ್ಟು ಮಗ್ರು ಹಾಕ್ಲಿಕ್ಕಂದ್ರೆ ನಮ್ದು ಸಿಂಗ ಒಕ್ಲೆ ಮುಗಿತಿತ್ತು. ಮಗ್ರು ಹಾಕಿ ಏನು ಹಿಂಗೆ ಮಳಿ ಬರ್ತೈತೆ ಅನ್ನೋರ್ಗತೆ ಇದು ಮಾಡ್ತೆ. ಸುಮ್ಮನೆ ಇವರು ಬೇಡ, ಚೀಲಕ್ಕೆ ತುಂಬಿ ಬಿಟ್ಟೈತಿ, ಒಯ್ದ ಬಿಡೋಣ ಅಂತಂದ್ರಿ ಅತ್ತಿಯಾರ ಮನಿಗೆ ರೀ ಶೇಂಗಾಕಾಯಿ ರೀ.
ಯಾಕೊಲ್ದ ಕುಡು, ತಂದಿದ್ದ ಚಲೋ ಆತು. ಸುಮ್ಮನ ಕಮಲವ, ಮಳಿ ಗೊತ್ತಿಂದಲ್ಲ, ಮಗ್ರ ಹಾಕಿ ಮತ್ತೆ ಹಂಗ ಜೋರಾಗಿ ಹನಿ ಹೊಡಿತಂದ್ರೆ ಏನು ಮಾಡ್ತೀರಿ? ಆ ಹೊತ್ನ್ಯಾಗ ತುಂಬಾಕಾಕತನ. ತಂದಿದ್ದ ಚಲೋ ಆತು ಬಿಡು. ಏನು ಎರಡು ಚೀಲ ನಾನು ಒಂದಿಟ್ಟು ಕೈಗೂಡ್ತಾನೆ. ಬಡ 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 ಮೂರು ಮಂದಿ ಹರಿದ್ರಾತ. ಮತ್ತೆ ಏನು ಮಾಡ್ಬೇಕು? ಹೌದಿಲ್ಲ, ಬಂದಂಗೆ ಹೋಗುದವ ಮತ್ತೆ. ಅಕ್ಕ, ಇದು ಇವ್ರು ಬಂದಿದ್ರು, ಕಲ್ಲವಕ್ಕರ ಮನೆಗೆ ಬಂದಿದ್ರ. ಅವ್ರು ಏನಂದ್ರೆ, ಈಗ ಮಾನಮಿದು ಮಾನಮಿ ಬಂತು, ಬನ್ನಿ ಗಿಡಕ್ಕೆ ಪೂಜೆಗೆ ಹೋಗ್ಬೇಕಲ್ಲ, ನಾನು ಒಂದು ವರ್ಷನೂ ಹೋಗಿಲ್ಲ, ಈ ವರ್ಷದಿಂದ ಹೋಗ್ಬೇಕಂತ ಮಾಡೀನಿ. ಮತ್ತು ಹೆಂಗೆ, ಮತ್ತು ಪೂಜೆಗೆ ಏನೇನು ಒಯ್ಬೇಕು, ಹೆಂಗೆ ಅಂತಂದು ಕೇಳಿದ್ರು ಅವ್ರು. ಹಾಗಾಗಿ ಹೇಳಕ್ಕ, ಮತ್ತು ಏನೇನು ಪೂಜೆಗೆ ಒಯ್ಬೇಕು, ಹೆಂಗೆ ಪೂಜೆ ಮಾಡೋದು ಏನಂತ ಹೇಳಕ್ಕ.
ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಆರಾಮದಿರ ಅಂತ ಅನ್ಕೊಳತ್ತೀರಿ. ಬರ್ರಿ, ಚಹಾ ಕುಡೀನ್ರಿ. ಈಗ ನೋಡ್ರಿ, ನಮ್ಮ ತಂಗಿಗೆ ಬನ್ನಿ ಗುಡಿದ ಪೂಜೆ ಬಗ್ಗೆ ಹೇಳಿ ಅಂತ ನಾತಾಡ್ರಿ. ಮತ್ತು ನಮ್ಗೆ ಕಮೆಂಟ್ ಬಂದಿತ್ತು ಒಬ್ಬರಿಂದ, ಹೆಸರು ಏನು ತೊಗೊಳೋದು ಬ್ಯಾಡ್ರಿ, ಮತ್ತು ಅವ್ರು ತೊಗೊಂಡ್ರೆ ಅದು ಮತ್ತೆ ಏನಾರ ಹಿಂಗೆ ತಿಕ್ಕೋಬಾರ್ದು, ಹಂಗೆ ಹೇಳ್ತೀನಿ ರೀ. ಅವರು ಬನ್ನಿ ಗಿಡಕ್ಕೆ ಹೋಗ್ಬೇಕು ಹಿಂಗೆ, ಮತ್ತು ನಾವು ಬೇರೆ ಊರಿನಾರ, ನಿಮ್ಮ ಕಡೆ ಹೆಂಗೆ ನೀವು ಬನ್ನಿ ಗಿಡದ ಪೂಜೆ ಮಾಡ್ತೀರಿ, ಮತ್ತು ಏನೇನು ಒಯ್ಬೇಕಂತಂದು ಹೇಳ್ರಿ ಅಂತಂದಿದ್ರೆ, ಹಾಗಾಗಿ ನಾನು ಬರೋದೇನು ಹೇಳೋದ್ರಿ, ಕತೆ ಮೂಲಕನ ಹೇಳ್ತೇನೆ ನಿಮ್ಗೆ ಅಂತಂದು ಮೆಸೇಜ್ ಹಾಕಿದ್ದೆ ರೀ ಅವ್ರಿಗೆ ಇದು ಕಮೆಂಟ್ನಾಗ ರೀ. ಹಾಗಾಗಿ ಏನೇನು ಒಯ್ಬೇಕು, ಹೆಂಗೆ ಮಾಡ್ಬೇಕು, ಮತ್ತು ಬೇರೆ ಕಡೆ ಹೆಂಗೆ ಮಾಡ್ತಾರೆ ಮತ್ತು ನನಗದು ಗೊತ್ತಿಲ್ಲ ರೀ. ಈಗ ನಾವು ಹೆಂಗೆ ನಮ್ಮ ಮನೆ ಒಳಗೆ ನಮ್ಮ ಅತ್ತಿಯಾರ ಅಥವಾ ನಮ್ಮ ತವ್ರ ಮನೆ ಒಳಗೆ ಹೆಂಗೆ ಹೇಳ್ಯಾರ, ನಾವು ಅದೇ ರೀತಿ ಮಾಡ್ತೀವಿ ರೀ. ನೀವು ಮತ್ತು ನಿಮ್ಮ ಅಜ್ಜಕ್ ಪಜ್ಜಕ್ನ್ಯಾರನ್ನ ಮತ್ತು ನಿಮಗೆ ಪರಿಚಯ ಇದ್ದಾರನ್ನ ಕೇಳ್ರಿ, ಅವ್ರು ಹೆಂಗೆ ಮಾಡ್ತಾರ ಅವ್ರದ್ದು ಪಾಲಸ್ರಿ. ನಮ್ದು ನಿಮ್ಗೆ ಸರಿ ಅನ್ಸಿದ್ರೆ ನಾವು ಹೆಂಗೆ ಹೇಳ್ತೀವಿ ಹಂಗೂ ಮಾಡ್ರಿ. ಈಗ ಬನ್ನಿ ಗಿಡ ಪೂಜೆ ಮಾಡ್ಬೇಕಂತಂದು ಏನು ಅನ್ಕೋತಿರಲ್ರಿ, ಅವತ್ತು ನಾವು ಹೆಂಗೆ ಮಾಡ್ತೀವಿ ಅಂತಂದ್ರಿ, ನಸಕ್ನೆ ನಾವು ಮೂರಂದ್ರೆ ಹೇಳ್ತೀವಿ ರೀ. ಎದ್ದು ಮನಿದು ಎಲ್ಲ ಅಂಗಳ ಬಾಗ್ಲ ಕಸ ಹೊಡಿದು, ಕಲ್ಲು ಒರ್ಸೋದು, ಹೊರಗೆ ರಂಗೋಲಿ ಹಾಕೋದು ಮಾಡ್ತೀವಿ ರೀ. ಅವತ್ತು ನಾವು ಗುಡಿಗೆ ಹೋಗ್ಬರ್ತಾನೆ ಮನ್ಯಾಗೂ ಮಾತಾಡಂಗಿಲ್ಲ ರೀ, ಗುಡಿಗೆ ಹೋದಾಗ ಮಾತಾಡಂಗಿಲ್ಲ ರೀ. ಹಂಗೆ ಮಾತಾಡ್ಲಾರ್ದಂಗೆ ಗುಡಿಗೆ ಹೋಗ್ಬಾರ್ದು ಭಾಳ ಒಳ್ಳೇದು ಅಂತಾರೆ ರೀ. ಹಾಗಾಗಿ ಮಾತಾಡಕ್ಕೆ ಹೋಗ್ಬೇಡ್ರಿ. ನೀವು ಎದ್ದ ತಕ್ಷಣ ಮನ್ಯಾಗ ಯಾರ ಜೊತೆನೂ ಮಾತಾಡಕ್ಕೆ ಹೋಗ್ಬೇಡ್ರಿ. ಮಾತಾಡ್ಲಾರ್ದಂಗೆ ಮಾಡ್ರಿ, ಭಾಳ ಒಳ್ಳೇದಾಕತಿ. ನಾವು ಹೆಂಗೆ ಮಾಡ್ತೀವಪ್ಪ ಅಂತಂದ್ರೆ, ನಸಕ್ನಾಗ 3ಕ್ಕೆ ಎದ್ದು ಮನಿದೆಲ್ಲ ಸ್ವಲ್ಪ ಕೆಲಸ ಮುಗಿಸ್ಕೊಂಡು ಮನೆ ದೇವ್ರ ಪೂಜೆ ಮಾಡಿರಿ ಮೊದಲು. ನೀವು ಅವತ್ತು ಒಂದಿನ ಒಂದೇ ದಿನ ಏನು ಗುಡಿಗೆ ಹೋಗ್ಬೇಕು ಅನ್ಕೊಂತಿರ್ತೀರಲ್ರಿ, ಎರ್ಕೋರಿ ಅವತ್ತು. ಎರ್ಕೊಂಡು ಸ್ವಲ್ಪ ಮಡಿ ಗುಡಿಲಿ ಎಲ್ಲ ಇದನ್ನ ಮಾಡಿರಿ, ಒಳ್ಳೇದ್ರಿ. ಮನಿದ ದೇವ್ರ ಪೂಜೆ ಮೊದಲು ಮಾಡೇ ನೀವು ಹೊರಗೆ ಹೋದ್ರೆ, ಗುಡಿಗೆ ಅದಕ್ಕೆ ಹೋದ್ರೆ ಒಳ್ಳೇದ್ರಿ. ಮನ್ಯಾಗ ಮೊದಲು ದೀಪ ಹಚ್ಚಿರಿ, ದೇವ್ರಂತೆಕ ನಿಮ್ಮ ಮನೆ ದೇವ್ರಿಗೆ ಪೂಜೆ ಮಾಡಿರಿ, ಆನಂತರ ನೀವು ಬನ್ನಿ ಗಿಡಕ್ಕೆ ಹೋಗ್ರಿ. ಈಗ ಬನ್ನಿ ಗಿಡಕ್ಕೆ ಹೋಗಾಕ ಏನೇನು ಸಾಮಾನು ತೊಗೊಂಡು ಹೋಗ್ಬೇಕಂತಂದ್ರಿ, ಎಣ್ಣೆ ಬತ್ತಿ ತೊಗೋರಿ, ಅರಿಶಿನ, ಕುಂಕುಮ, ಆಮೇಲೆ ಈ ಬತ್ತಿ ತೊಗೊಂಡು ಹೋರಿ, ನೀರು ತೊಗೋರಿ ಪೂಜೆ ಮಾಡಕ್ಕೆ. ಆಮೇಲೆ ಕಡ್ಲಿ ಸರ ಅಂದ್ರೆ ಗೆಜ್ಜೆ ವಸ್ತ್ರ ಅಂತೇವಲ್ರಿ ಯಾವ್ದು, ಆಮೇಲೆ ತುಪ್ಪದ ಬತ್ತಿ ಒಯ್ರಿ, ಆಮೇಲೆ ಕಡ್ಡಿ ಪಟ್ಟಿಗೆ ಒಯ್ರಿ. ಒಮ್ಮೊಮ್ಮೆ ಒಬ್ಬೊಬ್ರು ದೌಡ್ ಬಂದಿರ್ತಾರೆ, ಒಬ್ಬೊಬ್ರು ದೌಡ್ ಬಂದಿರಲ್ಲ. ಹಂಗಾಗಿ ದೀಪ ಒಬ್ಬೊಬ್ರು ಹಚ್ಚಿರ್ತಾರೆ, ಒಮ್ಮೊಮ್ಮೆ ಹೆಚ್ಚು ಕಮ್ಮಿ ನೀವು ದೌಡ್ ಹೋಗ್ಲಿ, ಅವ್ರು ದೌಡ್ ಬರಲಿ, ಕಡ್ಡಿ ಪಟ್ಟಿಗೆ ಒಯ್ರಿ. ಆಮೇಲೆ ಇದನ್ನು ಪುಟಾಣಿ ಸಕ್ಕರೆ ಒಯ್ರಿ, ಎಲೆ ಅಡಿಕೆ ಒಯ್ರಿ, ಒಟ್ಟು ದಕ್ಷಿಣ ಒಯ್ರಿ. ನೀವು ಉಡಿ ತುಂಬ್ತೀವಪ್ಪ, ನಾವು ಒಂದನೇ ದಿನದಿಂದ ದಿನಾನು ತುಂಬ್ತೀವಿ ಅಂತಂದ್ರೆ ಎಲೆ ಅಡಿಕೆ ಉತ್ತುತ್ತಿ ಸ್ವಲ್ಪ ಅಕ್ಕಿ ಕಾಳು ನಿಮ್ಗೆ ಎಷ್ಟು ತೀರ್ತದ ಅಷ್ಟು ದಕ್ಷಿಣ ಇಟ್ಟು ತುಂಬ್ರಿ. ಇಷ್ಟು ಸಂಕ್ಷಿಪ್ತ ರೀ. ಆಮೇಲೆ ಬಂದವ್ರು ನೀವು ಇದನ್ನು ಬನ್ನಿ ಗಿಡಕ್ಕೆ ಏನು ಹೋಗಿರಲ್ಲ, ಅಲ್ಲೇ ಗಿಡಕ್ಕೆ ಸ್ವಲ್ಪ ನೀರು ಇದನ್ನು ಮಾಡಿ ಹಚ್ಚಿ ನೀರಿಲ್ಲೇ ತೊಳಿರಿ ಗಿಡನ, ಉಗ್ಬೇಡ್ರಿ. ಕೈಲೇ ನೀರಿಲ್ಲೇ ತೊಳೆದು ಅದಕ್ಕೆ ಇಬತ್ತಿ ಹಚ್ಚಿ ಕುಂಕುಮ ಅರಿಶಿನ ಹಚ್ಚಿರಿ. ಆನಂತರ ಹೂ ಒಯ್ಬೇಕ್ರಿ, ಹೂ ಹಾಕ್ರಿ. ಆನಂತರ ಈ ಪೂಜೆ ಎಲ್ಲ ಮಾಡ್ತೀರಿ. ಆಮೇಲೆ ನೀವೇನಾರು ನಮ್ಮ ಕಡೆ ನಾವು ದಾರ ಪರ ಏನು ಸುತ್ತಂಗಿಲ್ಲ ರೀ. ಮತ್ತು ನೀವೇನಾರು ಹಂಗೆ ಸುತ್ತೋದು ನಿಮ್ಮ ಪದ್ಧತಿ ಇತ್ತಂದ್ರೆ ನೀವು ಒಯ್ದು ಸುತ್ತಬೋದು ರೀ. ಆಮೇಲೆ ಇದನ್ನು ಮಾಡ್ತೀರಿ, ಅರಿಶಿನ ಕುಂಕುಮ ಎಲ್ಲ ಹಚ್ತೀರಿ, ಹೂವು ಎರಿಸಿ ಏನು ಪುಟಾಣಿ ಸಕ್ಕರೆ ಒಯ್ದಿರ್ತಾರಲ್ರಿ, ಐದು ಗುಂಪಿ ಮುಂದೆ ಹಾಕ್ರಿ. ಹಾಕಿ ನೀವೇನು ತುಪ್ಪದ ಬತ್ತಿ ಒಯ್ದಿರ್ತಾರಲ್ಲ, ತುಪ್ಪದ ಬತ್ತಿ ಬೆಳಗ್ರಿ. ಬೆಳಿಗ್ಗೆ ಊದಿನ ಕಡ್ಡಿ ಹಚ್ಚಿರಿ. ಆಮೇಲೆ ಒಂದು ಐದು ಸುತ್ತು ಒಂಬತ್ತು ಸುತ್ತು ಹಾಕುವರ್ ಗಿಡನೂ ಸುತ್ತು ಹಾಕ್ತಾರೆ ರೀ, ಹಾಕ್ರಿ. ಅಕ್ಕಿ ಕಾಳು ಒಯ್ರಿ. ಬನ್ನಿ ಗಿಡಕ್ಕೆ ಅಕ್ಕಿ ಕಾಳು ಹಾಕಿ ನಿಮ್ಮ ಮನಸ್ಸಿನಾಗ ಏನು ಕೋರಿಕೆ ಇರ್ತೈತಲ್ಲ ಬೇಡ್ಕೊರಿ. ಬನ್ನಿ ಮಾಡ್ಕೊಳ್ಳಿ, ಎಲ್ಲರಿಗೂ ಒಳ್ಳೇದು ಮಾಡ್ತಾಳ್ರಿ. ಮತ್ತು ಆಮೇಲೆ ಏನು ಬಂದಿರ್ತಾರಲ್ರಿ ಮುತ್ತೈದೆಯರು ಬಂದಿರ್ತಾರೆ ಪೂಜೆ ಮಾಡಕ್ಕೆ, ಅವ್ರಿಗೆ ಅರಿಶಿನ ಕುಂಕುಮ ಕೊಡ್ರಿ. ಕೊಟ್ಟು ನೀವೇನು ಒಯ್ದಿರ್ತಾರಲ್ಲ ಪುಟಾಣಿ ಸಕ್ಕರೆ ಕೊಡ್ರಿ. ಕೊಟ್ರೆ ಚಲೋ ರೀ. ಈಗ ಮೊದಲನೇ ದಿನದಿಂದ ಎಂಟನೇ ದಿನ ಇಷ್ಟ ಸಂಕ್ಷಿಪ್ತ ಮಾಡಿರಿ. ನಾ ಈಗ ಹೇಳಿದ್ನಲ್ರಿ, ಬನ್ನಿ ಗಿಡಕ್ಕೆ ಹೋಗ್ರಿ, ಅಲ್ಲಿ ನೀರು ತೊಗೊಂಡೋಗಿ ನೀರಲ್ಲೇ ತೊಳೆದು ಕುಂಕುಮ ಇಬತ್ತಿ ಕುಂಕುಮ ಅರಿಶಿನ ಹಚ್ಚಿ ಹೂ ಏರಿಸ್ರಿ. ಹೂ ಏರಿಸಿದ ಮ್ಯಾಗ ಹೋದಂತ ನೀವೇನು ಒಯ್ದಿರ್ತೀರಲ್ರಿ ಉಡಿನ ಉಡಿ ತುಂಬ್ರಿ. ಆಮೇಲೆ ಇದನ್ನು ತುಪ್ಪದ ದೀಪ ಹಚ್ಚಿರಿ. ಆಮೇಲೆ ಮುಂದೆ ದೇವ್ರಿಗೆ ಐದು ಗುಂಪಿ ಪುಟಾಣಿ ಸಕ್ಕರೆ ಹಾಕ್ರಿ. ಆ ಪುಟಾಣಿ ಸಕ್ಕರೆ ಹಾಕಿದ ನಂತರ ಸ್ವಲ್ಪ ಅಕ್ಕಿ ಕಾಳು ಹಾಕಿ, ದೇವ್ರಿಗೆ ಅಕ್ಕಿ ಕಾಳು ಹಾಕಿ ನಿಮ್ಮ ಮನಸ್ಸಿನಾಗ ಏನು ಕೋರಿಕೆ ಇರ್ತಲ್ರಿ ಅದನ್ನು ಮನಸ್ಸಿನಾಗ ಅನ್ಕೋತನ ನೀವು ಬನ್ನಿ ಮಕ್ಕಳಿಗೆ ಸುತ್ತ ಹಾಕ್ರಿ. ಐದು ಸುತ್ತು ಒಂಬತ್ತು ಸುತ್ತು ಹಾಕೋರು ಹಾಕ್ತಾರೆ. ಮತ್ತು ಬಂದಂಥ ಮುತ್ತೈದರಿಗೆ ನೀವು ಅರ್ಶಿನ ಕುಂಕುಮ ಕೊಟ್ಟು ಸ್ವಲ್ಪ ಸಕ್ಕರೆ ಪುಟಾಣಿ ಕೊಟ್ಟು ಮನೆಗೆ ಬರ್ರಿ. ಒಂಬತ್ತನೇ ದಿನ ಲಾಸ್ಟ್ನೇ ದಿನ ಏನು ಇರ್ತೈತಲ್ರಿ, ಅವಾಗ ನೀವೇನು ಮಾಡ್ಬೇಕಂತಂದ್ರಿ ದೇವ್ರಿಗೆ ಎರ್ಸು ಸೀರೆ ಸಿಗ್ತಾವ್ರಿ. ಇಲ್ಲತ್ತಂದ್ರೆ ನೀವು ಹಂಗೆ ಈಗ ನಾವೇನು ದಿನ ಉಡುವಂಥ ದೊಡ್ಡ ಸೀರೆ ಇರ್ತಾವಲ್ಲ ಅಂಥವು ಒಯ್ಬೋದು ರೀ. ಇಲ್ಲತ್ತಂದ್ರೆ ಅವು ನಮ್ಗೆ ಉಡ್ಸಕ್ಕೆ ಆಗಂಗಿಲ್ಲ ರೀ ಅಂತಂದ್ರೆ ದೇವ್ರಿಗೆ ಉಡ್ಸೋ ಸೀರೆ ಕೊಡಂದ್ರೆ ಯಾರಾದ್ರೂ ಮಾರ್ಕೆಟ್ನಾಗ ಕೊಡ್ತಾರೆ ರೀ, ಅವನ್ನ ಒಯ್ರಿ. ಆಮೇಲೆ ಏನು ಐದು ಮಂದಿಗೆ ಒಂಬತ್ತು ಮಂದಿಗೆ ನಿಮ್ಮ ಇಷ್ಟಾರ್ಥವಾಗಿರಿ, ನೀವು ಎಷ್ಟು ಮಂದಿಗಾರ ಉಡಿ ತುಂಬೋದು ರೀ. ಆದಷ್ಟು ನೀವು ಜಂಪರ್ ಪೀಸ್ನಾಗ ಕೊಟ್ರೆ ಚಲೋ ರೀ ಲಾಸ್ಟ್ನೇ ವಾರ ರೀ. ಆಮೇಲೆ ಲಾಸ್ಟ್ನೇ ವಾರ ರೀ ಬನ್ನಿ ಮಕ್ಕಳಿಗೆ ನೀವು ಉಡಿ ತುಂಬ್ತಿರ್ತಾರಲ್ರಿ, ಇದನ್ನು ಎರಡು ಎಲೆ ಕೊಬ್ಬರಿ ಬಟ್ಲ, ಆಮೇಲೆ ಅಡಿಕೆ ಬೆಟ್ಟ, ಅರಿಶಿನ ಕಂಬ, ಉತ್ತತ್ತಿ, ಆಮೇಲೆ ನಿಮ್ಗೆ ಎಷ್ಟು ತೀರ್ತೈತೆ ಅಷ್ಟು ಮನಸ್ಸಿನ ದಕ್ಷಿಣ ರೀ ಇಟ್ಟು. ಆಮೇಲೆ ಸ್ವಲ್ಪ ಕಡ್ಲಿ ನೆನೆ ಹಾಕ್ರಿ. ಅದಕ್ಕೆ ಕಡಲೆ ನೆನೆ ಹಾಕಿ ನೀವು ದೇವ್ರಿಗೆ ಎಷ್ಟು ಉಡಿ ತುಂಬ್ರಿ. ತುಂಬಿ ಸೀರೆ ಉಡಿಸ್ರಿ. ದೇವ್ರ ಸೀರೆ ಅಂದ್ರೆ ಸಣ್ಣ ಇರ್ತಾವ್ರಿ ಅವು, ಹಿಂಗೆ ಸುತ್ತಿ ಸ್ವಲ್ಪ ಕಟ್ಬಿಟ್ರೆ ಮುಗಿತೈತ್ರಿ. ಅಷ್ಟು ಮಾಡಿ ಸಿರಾ ಒಯ್ರಿ ಲಾಸ್ಟ್ನೇ ವಾರ, ಲಾಸ್ಟ್ನೇ ದಿನ ರೀ, ಒಂಬತ್ತನೇ ದಿನ ರೀ ಸಿರಾ ಒಯ್ರಿ. ಸಿರಾ ಒಯ್ದು ಕಾಯಿ ಒಯ್ರಿ. ಕಾಯಿ ಒಯ್ದು ಕರ್ಪೂರ ಒಯ್ರಿ. ಕರ್ಪೂರ ಅದು ಹಚ್ಚಿ ಬೆಳಗ್ಗೆ ಕಾಯಿ ಒಡೆದು ಬರ್ರಿ. ಅಲ್ಲಿ ಮತ್ತೇನು ಬಂದಿರ್ತಾರಲ್ರಿ ಮುತ್ತೈದರಿಗೆ ಜಂಪರ್ ಪೀಸ್ನಾಗ ಎಲೆ ಅಡಿಕೆ, ನೀವು ಇದನ್ನು ಬಾಳೆಹಣ್ಣು ಇಟ್ಟರೆ ಬಾಳೆಹಣ್ಣು, ಅರಿಶಿನ ಕೊಂಬು, ಉತ್ತತ್ತಿ, ಸ್ವಲ್ಪ ಅಕ್ಕಿ ಕಾಳು. ಅಕ್ಕಿ ಕಾಳು ಏನು ಇದಕ್ಕೆ ನೆನೆಗಡ್ಲೆ ಇಟ್ಟಿರ್ತಲ್ರಿ, ನೆನೆಗಡ್ಲಿನ ಹಾಕ್ರಿ. ಹಾಕಿ ಐದು ಮಂದಿಗೆ ನಿಮ್ಗೆ ಎಷ್ಟು ಒಂಬತ್ತು ಮಂದಿಗೆ ತುಂಬುತ್ತಿದ್ರೆ ತುಂಬ್ರಿ. ಇಷ್ಟು ಮಾಡಿ ಬರ್ರಿ, ನಿಮಗೆಲ್ಲ ದೇವ್ರು ಒಳ್ಳೇದು ಮಾಡ್ತಾನೆ ರೀ. ಇಷ್ಟು ಸಂಕ್ಷಿಪ್ತ ಐತ್ರಿ. ಆದಷ್ಟು ಸೂರ್ಯ ಉದಯ ಆಗೋರಾಗನ ಒಳಗೆ ಹೋಗ್ಬರ್ರಿ. ಐದಂದ್ರೆ ಗುಡಿಗೆ ಹೋಗ್ಬರ್ರಿ. ನಿಮ್ಮ ಇಷ್ಟಾರ್ಥಗಳೆಲ್ಲ ಒಳ್ಳೇದು ಮಾಡ್ತಾಳ್ರಿ ಬನ್ನಿ ಮಹಾಕಾಳಿ, ಭಾಳ ಒಳ್ಳೇದ್ರಿ, ಹೋಗ್ಬರ್ರಿ.
ಆಮೇಲೆ ಮತ್ತು ಈಗ ನಾನು ಬನ್ನಿ ಗಿಡದ ಹೇಳಿನಲ್ರಿ, ಇದನ್ನ ಮನೆ ಒಳಗೆ ಮಾಡೋದು ನಾವು ಹಿಂಗೆ ಮಾಡ್ತೀವಿ ರೀ. ಈಗ ನಮ್ಮ ಮನೆ ಒಳಗೆ ಹೆಂಗೆ ಹೇಳ್ಯಾರ ನಾವು ಹಂಗೆ ಮಾಡ್ತೀವಿ ರೀ. ಮತ್ತು ಬೇರೆದವ್ರು ನಿಮ್ಮ ಕಡೆ ಹೆಂಗೆ ಪದ್ಧತಿ ಇರ್ತೈತಲ್ರಿ, ನೀವು ಯಾಕೆ ಹಿಂಗೆ ಹೇಳಿದಿರಿ, ನಾವು ಹಿಂಗೆ ಮಾಡ್ತೀವಿ ಅಂತಂದು ಮತ್ತೆ ಯಾರೂ ತಪ್ಪು ತಿಳ್ಕೊಳಕ್ಕೆ ಹೋಗ್ಬೇಡ್ರಿ. ಹೌದ್ರಿ, ಮತ್ತು ಈಗ ನಮ್ಮ ಮನೆ ಒಳಗೆ ಹಿಂಗೆ ಹೇಳ್ಯಾರ್ರಿ ನಮ್ಮ ಅತ್ತೆಯಾರ ಆತು, ಈಗ ನಮ್ಮ ತವ್ರ ಮನ್ಯಾಗ ಹಿಂಗೆ ಮಾಡ್ತೀವಿ ರೀ ನಾವು, ನಮ್ಮ ಕಡೆ ಪದ್ಧತಿ ಹೆಂಗೈತೆ ಅಂತ ತಿಳ್ಸಂದಿದ್ರೆ ಹಂಗಾಗಿ ನಾ ಹೇಳೇನ್ರಿ. ನೀವು ಏನಾರ ಇನ್ನೂ ಬನ್ನಿ ಗಿಡ ಪೂಜೆ ಮಾಡೋದು ಲೇಟ್ ಐತ್ರಿ, ನಿಮ್ಮ ಕಡೆ ಯಾವ ರೀತಿ ಮತ್ತು ಬೇರೆ ಕಡೆ ನಿಮ್ಮ ಕಡೆ ಯಾವ ಪದ್ಧತಿ ಮಾಡ್ತಾರಲ್ಲ ಅದನ್ನು ಹೇಳ್ರಿ. ನಮಗೂ ಗೊತ್ತಾಕತ್ರಿ ನಿಮ್ಮ ಪದ್ಧತಿ ಹೆಂಗದಾವ ಅಂತೇಳಿ. ಇವತ್ತಿನ ಕತೆ ಇಷ್ಟ, ಇದನ್ನ ಹೇಳಬೇಕಾಗಿತ್ತು, ಹಾಗಾಗಿ ನಿಮ್ಮ ಮುಂದೆ ಬಂದೇವ್ರಿ. ನಿಮಗೆ ಇಷ್ಟ ಆದರೆ ಕಮೆಂಟ್ ಮೂಲಕ ತಿಳಿಸ್ರಿ. ಯಾರು ಸಬ್ಸ್ಕ್ರೈಬ್ ಆಗದೆ ನೋಡಕತ್ತೀರಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡ್ಬೇಕಂತ ಕೇಳತ್ತೀನಿ ರೀ. ಮುಂದಿನ ಕಥೆಯೊಂದಿಗೆ ಮತ್ತೆ ಬರ್ತೀರಿ. ನಮಸ್ಕಾರ ರೀ. ನಾನು ಆಗಲೇ ಹೇಳು ಮುಂದ್ರಿ, ಉಡಿ ಸಾಮಾನ ಒಯ್ಯು ಮುಂದ್ರಿ ಉತ್ತತ್ತಿ ಮತ್ತು ಎಲಿ ಅಡಿಕೆ ಬೆಟ್ಟ ಅಂತ ಹೇಳಿದ್ನಿ ರೀ. ಫಸ್ಟ್ನೇ ಸ್ಟಾರ್ಟಿಂಗ ಹೇಳು ಮುಂದ್ರಿ ಅರ್ಶಿನ ಕೊಂಬ ಅಂತ ಹೇಳಿದ್ದಿಲ್ಲ ರೀ. ಮತ್ತು ಕನ್ಫ್ಯೂಸ್ ಆಗಿ ಅಯ್ಯ ನೋಡ ಕಮಲಕ್ಕರ ಅರ್ಶಿನ ಕೊಂಬ ಹೇಳಿಲ್ಲ ಅಂತಂದು ಯಾರು ಕಮೆಂಟ್ ಮಾಡಕ್ಕೆ ಹೋಗ್ಬೇಡ್ರಿ. ನೀವು ಉಡಿ ಅಂತಂದ್ರೆ ಸಾಮಾನ್ಯವಾಗಿ ಎಲ್ಲರಿಗೂ ಗೊತ್ತಿರ್ತೈತೆ ರೀ. ಎರಡು ಎಲಿ, ಅಡಿಕೆ ಬೆಟ್ಟ, ಅರ್ಶಿನ ಕೊಂಬು, ಉತ್ತತ್ತಿ ಇಡುವರು ಉತ್ತತ್ತಿ ಇಡ್ತಾರೆ, ಬಾಳೆಹಣ್ಣು ಇಡುವರು ಬಾಳೆಹಣ್ಣು ಇಡ್ತಾರೆ ರೀ. ಅಕ್ಕಿ ಹಾಕೋರು ಅಕ್ಕಿ ಹಾಕ್ತಾರೆ, ಇಲ್ಲಂದ್ರೆ ಕಡ್ಲಿ ನೆನೆಸಿ ಕಡ್ಲಿ ಹಾಕ್ತಾರೆ ರೀ. ಮತ್ತು ಆಮೇಲೆ ಈಗ ಬೇರೆದವ್ರಿಗೆ ತುಂಬು ಮುಂದೆ ಇಷ್ಟು ತುಂಬಿದ್ರೆ ನಡಿತೈತೆ ರೀ. ಇಲ್ರಿ ನಾವು ಕೊಬ್ಬರಿ ಬಟ್ಲನ್ನು ತುಂಬ್ತೀವಿ ರೀ, ಅವ್ರಿಗೂ ದೇವ್ರಿಗೆ ತುಂಬಿದ ಮೇಲೆ ನಾವು ಅವ್ರಿಗೂ ಕೊಬ್ಬರಿ ಬಟ್ಲದಾಗ ತುಂಬ್ತೀವಿ ಅಂದ್ರೆ ಅದು ಚಲೋನ ರೀ. ನಿಮ್ಗೆ ಹೆಂಗೆ ಇಷ್ಟಾರ್ಥವಾಗಿ ನೀವು ಹೆಂಗೆ ಅನ್ಕೊಂಡಿರ್ತೀರಲ್ಲ ನೀವು ಅದೇ ರೀತಿ ಮಾಡಿರಿ, ಎಲ್ಲ ದೇವರು ಒಳ್ಳೇದು ಮಾಡ್ತಾನೆ ರೀ. ಮತ್ತು ಮುಂದಿನ ಕತೆಯೊಂದಿಗೆ ಮತ್ತೆ ಬರ್ತೀವಿ ರೀ. ನಮಸ್ಕಾರ ರೀ. ಈಗ ಲಾಸ್ಟ್ನೇ ದಿನ ಒಂಬತ್ತನೇ ದಿನ ರೀ, ನೀವು ಕೊಬ್ಬರಿ ಬಟ್ಲಾದ ಹಿಂಗೆ ಉಡಿ ಸಾಮಾನದ ಹೇಳಿನಲ್ರಿ, ಅದ್ರೊಳಗೆ ಒಂದು 5 ಬಳಿ 9 ಬಳಿ ಹಿಂಗೆ ಇಡುವಾರ ದೇವ್ರಿಗೆ ಬಳಿ ಇಟ್ಟು ಉಡಿ ತುಂಬ್ತಾರೆ ರೀ. ನೀವು ಹಾಗೂ ಮಾಡ್ಬೋದು ರೀ. ಮತ್ತು ಇಲ್ಲ ನಮ್ಮ ಕಡೆ ಪದ್ಧತಿ ಇಲ್ಲ ಮತ್ತು ಉಡಿ ಎಷ್ಟು ತುಂಬ್ತೀವಿ ಅಂದ್ರೆ ನೀವು ಹಾಗೂ ಮಾಡ್ಬೋದು. ನಿಮ್ಮ ಕಡೆ ಹೆಂಗೆ ಪದ್ಧತಿ ಐತಲ್ಲ ನೀವು ಹಂಗೆ ಮಾಡ್ಬೋದು ರೀ. ಆಮೇಲೆ ಒಬ್ಬೊಬ್ಬರು ಆರತಿ ಒಯ್ತಾರೆ ರೀ. ಲಾಸ್ಟ್ನೇ ದಿನ ಒಂಬತ್ತನೇ ದಿನ ಏನು ಪೂಜೆ ಮುಗಿಸ್ತಿರ್ತಾರಲ್ರಿ, ಆರತಿನೂ ಒಯ್ತಾರೆ ರೀ. ನಾವೇನು ಆರತಿ ಒಯ್ಯಂಗಿಲ್ಲ ರೀ. ನಮ್ಮ ಮನೇಲಿದ್ದ ಗುಡಿ ಭಾಳ ದೂರ ಆಕತ್ರಿ, ಹಾಗಾಗಿ ನಾವು ಇದನ್ನು ಕರ್ಪೂರ ಅದು ಬೆಳಗ್ಗೆ ತುಪ್ಪದ ದೀಪ ಅದು ಹಚ್ಚಿ ಅದು ಬೆಳಗ್ಗೆ ಬರ್ತೇವೆ ರೀ. ನೀವು ಒಯ್ತೀವಿ ರೀ, ನಿಮ್ದು ಭಕ್ತಿ ರೀ, ನಾವು ಒಯ್ತೀವಿ ರೀ ಅಂತಂದ್ರೆ ನೀವು ಒಯ್ಬೋದು ರೀ.